ಶುಭೋದಯ, ನಮಸ್ಕಾರ. Welcome to Yoyo Kannada. ರಾಜ್ಯ ಸರ್ಕಾರಿ ನೌಕರರೇ ಗಮನಿಸಿ, ನಿಮ್ಮ ಜನವರಿ ತಿಂಗಳ ಸಂಬಳ ಸರಿಯಾದ ಸಮಯಕ್ಕೆ ನಿಮ್ಮ ಕೈ ಸೇರ್ಬೇಕಾ? ಹಾಗಿದ್ರೆ ನಿಮ್ಗೊಂದು ಅತ್ಯಂತ ಮುಖ್ಯವಾದ ಸುದ್ದಿ ಇದೆ. ರಾಜ್ಯ ಸರ್ಕಾರದ ಸಂಬಳ ಪ್ಯಾಕೇಜ್ ನೋಂದಣಿಗೆ ಸರ್ಕಾರ ಈಗ ಹೊಸ ಡೆಡ್ಲೈನ್ ಫಿಕ್ಸ್ ಮಾಡಿದೆ. ಈ ಮೊದಲು ಡಿಸೆಂಬರ್ 15ಕ್ಕೆ ಕೊನೆಗೊಂಡಿದ್ದ ಅವಧಿಯನ್ನ ಈಗ ಜನವರಿ 16ರವರೆಗೆ ವಿಸ್ತಾರ ಮಾಡಲಾಗಿದೆ. ಒಂದು ವೇಳೆ ಈ ಗಡುವಿನ ಒಳಗೆ ನೀವು ನೋಂದಣಿ ಮಾಡಿಕೊಳ್ಳದಿದ್ರೆ ನಿಮ್ಮ ಸಂಬಳ ಕ್ರೆಡಿಟ್ ಆಗೋದಿಲ್ಲ. ಅಸಲಿಗೆ ಹೊಸ ಆದೇಶ ಯಾರಿಗೆ ಅನ್ವಯಿಸುತ್ತೆ, ನೋಂದಣಿ ಮಾಡಿಕೊಳ್ಳೋದು ಹೇಗೆ, ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ, ನೋಡೋಣ ಬನ್ನಿ. ರಾಜ್ಯ ಸರ್ಕಾರದ ಅಡಿಯಲ್ಲಿ ನೇರವಾಗಿ ಅಥವಾ ಪರೋಕ್ಷವಾಗಿ ಕೆಲಸ ಮಾಡ್ತಿರೋ ನೌಕರರಿಗೆ ಈಗ ಸಂಬಳದ ಚಿಂತೆ ಶುರುವಾಗಿದೆ. ಸರ್ಕಾರ ಹೊರಡಿಸಿರುವ ಹೊಸ ಸುತ್ತೋಲೆ ಪ್ರಕಾರ ಗ್ರೂಪ್ ಎ, ಬಿ ಮತ್ತು ಸಿ ವರ್ಗದ ನೌಕರರು ಕಡ್ಡಾಯವಾಗಿ ತಮ್ಮ ಸಂಬಳ ಪ್ಯಾಕೇಜ್ ನೋಂದಣಿಯನ್ನ ಖಚಿತಪಡಿಸಿಕೊಳ್ಳಬೇಕು. ಅನೇಕ ನೌಕರರು ಮತ್ತು ಅಧಿಕಾರಿಗಳು ಇನ್ನೂ ನೋಂದಣಿ ಮಾಡಿಕೊಳ್ಳದ ಕಾರಣ ಜನವರಿ 16ರವರೆಗೆ ಸರ್ಕಾರ ಕೊನೆಯ ಚಾನ್ಸ್ ನೀಡಿದೆ. ತಾಂತ್ರಿಕ ಕಾರಣಗಳಿಂದಾಗಿ ಈ ಹಿಂದೆ ನೋಂದಣಿ ಮಾಡದವರಿಗೆ ಇದು ಸುವರ್ಣಾವಕಾಶ. ನೆನಪಿಡಿ, ಈ ಆದೇಶವನ್ನ ಕೇವಲ ಎಚ್ಚರಿಕೆ ಅಂತ ಭಾವಿಸಬೇಡಿ. ಒಂದು ವೇಳೆ ಜನವರಿ 16ರ ಒಳಗಾಗಿ ನಿಮ್ಮ ಹೆಸರನ್ನ ಈ ಪ್ಯಾಕೇಜ್ನಲ್ಲಿ ನೋಂದಾಯಿಸದಿದ್ದರೆ ಜನವರಿ ತಿಂಗಳ ಸಂಬಳವನ್ನ ವಿತರಿಸದಂತೆ ಸರ್ಕಾರ ಈಗಾಗಲೇ ಹಿರಿಯ ಅಧಿಕಾರಿಗಳಿಗೆ ಆದೇಶ ನೀಡಿದೆ. ಅಂದ್ರೆ ನಿಮ್ಮ ಅಕೌಂಟ್ಗೆ ಸಂಬಳ ಬರಬೇಕಾದ್ರೆ ಈ ನೋಂದಣಿ ಪ್ರಕ್ರಿಯೆ ಪೂರ್ಣಗೊಳ್ಳಲೇಬೇಕು. ಹೀಗಾಗಿ ಹಿರಿಯ ಅಧಿಕಾರಿಗಳು ಮತ್ತು ನೌಕರರು ಕೂಡಲೇ ಎಚ್ಚೆತ್ತುಕೊಳ್ಳುವುದು ಒಳಿತು. ಇನ್ನು ನೋಂದಣಿ ಮಾಡೋದು ಹೇಗೆ ಅನ್ನೋ ಗೊಂದಲ ಬೇಡ. ನೌಕರರು ತಮ್ಮ ಇಲಾಖೆಯ ಅಧಿಕೃತ ವೆಬ್ಸೈಟ್ ಅಥವಾ HRMS portal ಮೂಲಕ ಈ ನೋಂದಣಿ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸಬಹುದು. ನಿಮ್ಮ ವೈಯಕ್ತಿಕ ಮಾಹಿತಿ ಮತ್ತು ಸಂಬಳದ ವಿವರಗಳನ್ನ ಸರಿಯಾಗಿ ಅಪ್ಡೇಟ್ ಮಾಡಿರೋದನ್ನ ಖಚಿತಪಡಿಸಿಕೊಳ್ಳಿ. ಕೊನೆಯ ಕ್ಷಣದವರೆಗೂ ಕಾಯದೆ ಇಂದೇ ಈ ಕೆಲಸವನ್ನು ಮುಗಿಸೋದು ಉತ್ತಮ. ಒಟ್ಟಿನಲ್ಲಿ ಸರ್ಕಾರಿ ನೌಕರರ ಹಿತದೃಷ್ಟಿಯಿಂದ ಮತ್ತು ಸಂಬಳ ವಿತರಣೆಯಲ್ಲಿ ಪಾರದರ್ಶಕತೆ ತರಲು ಸರ್ಕಾರ ಈ ಕ್ರಮಕ್ಕೆ ಮುಂದಾಗಿದೆ. ಈ ಹೊಸ ಗಡುವು ಮೀರಿದ್ರೆ ಮತ್ತೆ ಕಾಲಾವಕಾಶ ಸಿಗೋದು ಡೌಟ್. ಹೀಗಾಗಿ ನಿಮ್ಮ ಮತ್ತು ನಿಮ್ಮ ಸಹೋದ್ಯೋಗಿಗಳ ಸಂಬಳಕ್ಕೆ ಯಾವುದೇ ತೊಂದರೆಯಾಗದಂತೆ ನೋಡಿಕೊಳ್ಳಿ. ಇಂದೇ ಲಾಗಿನ್ ಆಗಿ ನೋಂದಣಿ ಸ್ಟೇಟಸ್ ಚೆಕ್ ಮಾಡಿಕೊಳ್ಳಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.